ಕರ್ನಾಟಕದ ಕನಿಷ್ಠ ಇಪ್ಪತ್ತು ಸೀಟ್ ನಾವು ಗೆಲ್ತೀವಿ ದೇಶದಲ್ಲಿ ಇಂಡಿಯಾ ಮೈತ್ರಿಕೂಟ ಅಧಿಕಾರಕ್ಕೆ ಬಂದು ಸನ್ಮಾನ್ಯ ರಾಹುಲ್ ಗಾಂಧಿ ಅವರ ದೇಶದ ಪ್ರಧಾನಮಂತ್ರಿ ಆಗ್ತಾರೆ ಅಂತ ವಿಶ್ವಾಸ ವ್ಯಕ್ತ ಮಾಡ್ತೇವೆ ಜನ ಹತ್ತು ವರ್ಷ ಬಿ ಜೆ ಪಿ ಸರ್ಕಾರ ನೋಡಿದ್ದಾರೆ ಹತ್ತು ವರ್ಷ ಬರೀ ಸುಳ್ಳು ಹೇಳ್ಕೊಂಡು ಜನರನ್ನು ಮೋಸ ಮಾಡಿದ್ದಾರೆ ವಿಶೇಷವಾಗಿ ಬರುವಂತಹ ಏನು ನಮ್ಮ ಶಿಕ್ಷಕರ ಹಾಗೂ ಪದವಿ ಕ್ಷೇತ್ರದ ಚುನಾವಣೆ ಹಿನ್ನೆಲೆಯಲ್ಲಿ ಕೆ ಪಿ ಸಿ ಸಿ ವತಿಯಿಂದ ವೀಕ್ಷಕರಾಗಿ ನನ್ನನ್ನು ನೇಮಕ ಮಾಡಿದ್ದಾರೆ ಆ ಹಿನ್ನೆಲೆ ಇವತ್ತು ಸಭೆ ಕೂಡ ಕರೆದಿದ್ದೀವಿ ಈ ಸಭೆಯಲ್ಲಿ ಕೂಡ ಚರ್ಚೆ ಮಾಡ್ತೀವಿ ನಮಗೆ ಸಂಪೂರ್ಣ ವಿಶ್ವಾಸ ಇದೆ ಬರುವಂತಹ ಏನು ಆರು ಕ್ಷೇತ್ರಗಳಲ್ಲಿ ಮೂರು ಗ್ಯಾಜೆಟ್ ಕಾನ್ಸ್ಟಿಟನ್ಸಿ ಮೂರು ಟೀಚರ್ ಕಾನ್ಸ್ಟುನ್ಸಿಯಲ್ಲಿ ಆರು ಕ್ಷೇತ್ರಗಳಲ್ಲಿ ನಾವು ಗೆಲ್ತೀವಿ ಮತ್ತು ವಿಶ್ವಾಸವನ್ನು ವ್ಯಕ್ತಪಡ್ತಾಯಿದ್ದೇನೆ ಆರು ತಿಂಗಳಲ್ಲಿ ನಾವು ನಮ್ಮ ಕ್ಯಾಂಡಿಡೇಟ್ಗಳನ್ನ ಘೋಷಣೆ ಮಾಡಿದ್ವಿ ಈ ಕ್ಷೇತ್ರ ಒಂದು ಬಿಟ್ಟು ಸೊ ಈ ಕ್ಷೇತ್ರಲ್ಲೂ ಕೂಡ ನಮ್ಮ ಜಿಲ್ಲಾ ಕಾಂಗ್ರೆಸ್ನಿಂದ ಅಧ್ಯಕ್ಷರು ಮತ್ತು ನಮ್ಮ ವರ್ಗೀಕ ಭಂಡಾರಿ ಇರ್ಬೋದು ಎಲ್ಲ ಶಾಸಕರು ನಮ್ಮ ಮಾತ್ರ ವಿನಯ್ ಕುಮಾರ್ ಸೋರ್ಕೆ ಇರ್ಬೋದು ಇಲ್ಲಿ ನಮ್ಮ ಹರೀಶ್ ಅವರು ಇರ್ಬೋದು ನಮ್ಮ ಎಲ್ಲ ಅಭ್ಯರ್ಥಿಗಳು ಅಶೋಕ್ ರೈ ಇರ್ಬೋದು ಸೊ ಎಲ್ಲ ನಮ್ಮ ಪಕ್ಷದ ಎಲ್ಲ ಅಭ್ಯರ್ಥಿಗಳು ಕ್ಯಾಂಡಿಡೇಟ್ಸ್ ಎಲ್ಲ ಏನು ಉಸ್ತುವಾರಿಗಳು ಹಾಕಿದ್ದಾರೆ ಕೆ ಪಿ ಸಿ ಸಿಯಿಂದ ಅವರೆಲ್ಲ ಕೂಡ ನಿರಂತರವಾಗಿ ಈ ಜಿಲ್ಲೆಯಲ್ಲಿ ಕೆಲಸ ಮಾಡ್ಕೊಂಡು ಬರ್ತಾ ಇದ್ದಾರೆ ಮಧ್ಯಾಹ್ನ ಮೇಲೆ ಮೂರು ಗಂಟೆಗೆ ಉಡುಪಿ ಕಾರ್ಯಕ್ರಮ ಇಟ್ಟಿದ್ದೀನಿ ಒಟ್ಟಾರೆ ಈ ಆರು ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ನ ಗೆಲುವು ಖಚಿತ ಅಂತ ವಿಶ್ವಾಸವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ ಬಿ ಜೆ ಪಿಯಿಂದ ಶಿಕ್ಷಕರು ಮತ್ತು ಪದರು ಪ್ರವಹಿಸ್ತಾ ಈಗಾಗಲೇ ಬೆಂಗಳೂರು ನಡೆದಂತಹ ಏನು ಬೈ ಎಲೆಕ್ಷನಲ್ಲಿ ನಮ್ಮ ಪಕ್ಷದ ಅಭ್ಯರ್ಥಿಗಳ ಪುಟ್ಟಣವ್ರು ಗೆದ್ದಿದ್ದಾರೆ ಅದೇ ರೀತಿ ನಮ್ಮ ಈ ಭಾಗದ ಅಭ್ಯರ್ಥಿಗಳಾದ ಐನೂರು ಮಂಜುನಾಥರವರು ಹಾಗೂ ಕೆ ಕೆ ಮಂಜುನಾಥ್ ನಮ್ಮ ಶಿಕ್ಷಕ ಕ್ಷೇತ್ರದ ಅಭ್ಯರ್ಥಿಗಳು ಇಬ್ಬರು ಕೂಡ ಅಂತ ವಿಶ್ವಾಸ ವ್ಯಕ್ತಪಡಿಸ್ತಾರೆ ಯಾಕಂತ ಹೇಳಿದರೆ ಅವರು ಹೋ ಚುನಾವಣೆ ಬಹಳ ಕಡಿಮೆ ಮತಗಳಿಂದ ಸೋತಿದ್ರು ಅದೇ ಐನೂರು ಮಂಜುನಾಥ್ ಅವರು ರಾಜೀನಾಮೆ ಕೊಟ್ಟು ಕಾಂಗ್ರೆಸ್ ಪಕ್ಷ ಸೇರಿ ಮಾಡ್ತಾರೆ ಈಗ ಜನ ವಿಶೇಷವಾಗಿ ಯುವಕರು ಹಾಗೂ ಶಿಕ್ಷಕರು ಬಿಜೆಪಿಯಿಂದ ನೊಂದಿದ್ದಾರೆ ಬದಲಾವಣೆ ಬಯಸ್ತಾ ಇದ್ದಾರೆ ಅವ್ರಿಗೊಂದು ವಿಶ್ವಾಸ ಹೊಂದಿದೆ ಅಂತ ಹೇಳಿದ್ರೆ ನುಡಿದಂತೆ ಇರುವಂತಹ ಸರ್ಕಾರ ಕಾಂಗ್ರೆಸ್ ಸರ್ಕಾರ ಯುವಕರಿಗೆ ಈಗಾಗಲೇ ನಾವು ಕಾರ್ಯಕ್ರಮ ಕೂಡ ಕೊಡ್ತಾ ಇದ್ದೀವಿ ಯುವಕರಿಗೆ ಏನು ನಮ್ಮ ಯುವ ನಿಧಿ ಕಾರ್ಯಕ್ರಮ ಮೂಲಕ ಯುವಕರಿಗೆ ಕೂಡ ನಾವು ಶಕ್ತಿ ಕೊಡುವಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ ಅದೇ ರೀತಿ ಶಿಕ್ಷಕ ಕ್ಷೇತ್ರಲ್ಲೂ ಕೂಡ ಸಾಕಷ್ಟು ಬದಲಾವಣೆ ಮಾಡುವಂತಹ ಕೆಲಸ ನಮ್ಮ ಸರ್ಕಾರ ಮಾಡ್ತಾ ಇದೆ ಆ ಹಿನ್ನೆಲೆಯಲ್ಲಿ ಆರೋಗ್ಯ ಆರು ಕ್ಷೇತ್ರಗಳನ್ನು ನಾವು ಗೆದ್ದು ಮುಂದಿನ ಕೌನ್ಸಿಲಲ್ಲಿ ನಾವು ಕಾಂಗ್ರೆಸ್ ಪಕ್ಷಕ್ಕೆ ಬಹುಮತ ಸಿಗತ್ತೆ ಅಂತ ವಿಶ್ವಾಸವನ್ನು ವ್ಯಕ್ತಪಡಿಸ್ತಾ ಇದ್ದೀವಿ ರಾಜ್ಯವನ್ನು ಸರ್ವ ಜನಾಂಗದ ಶಾಂತಿಯ ತೋಟ ಮಾಡುವಂತಹ ಹಿನ್ನೆಲೆಯಲ್ಲಿ ಈಗಾಗಲೇ ಒಂದು ವರ್ಷದಲ್ಲಿ ಇಡೀ ರಾಜ್ಯದ ಹಾಗೂ ಎಲ್ಲ ಸಮಾಜ ವರ್ಗದ ಜನರಿಗೆ ಕಾರ್ಯಕ್ರಮವನ್ನು ಕೊಟ್ಟು ಅವರ ಅಭಿವೃದ್ಧಿಗೆ ಕೆಲಸ ನಾವು ಮಾಡ್ತಾ ಇದ್ದೀವಿ ಐದು ಗ್ಯಾರಂಟಿಗಳು ಈ ದೇಶದಲ್ಲಿ ಕೂಡ ಚರ್ಚೆ ಆಗ್ತಾಯಿದೆ ಈಗಾಗಲೇ ಇದ್ರ ಬಗ್ಗೆ ಸಾಕಷ್ಟು ಕೂಡ ಅದನ್ನು ಪ್ರಚಾರ ಕೊಟ್ಟಿದ್ದೀವಿ ಈ ಲೋಕಸಭಾ ಚುನಾವಣೆಯಲ್ಲಿ ಕರ್ನಾಟಕದ ಕನಿಷ್ಠ ಇಪ್ಪತ್ತು ಸೀಟ್ ನಾವು ಗೆಲ್ತೀವಿ ದೇಶದಲ್ಲಿ ಇಂಡಿಯಾ ಮೈತ್ರಿಕೂಟ ಅಧಿಕಾರಕ್ಕೆ ಬಂದು ಸನ್ಮಾನ್ಯ ರಾಹುಲ್ ಗಾಂಧಿ ಅವರ ದೇಶದ ಪ್ರಧಾನಮಂತ್ರಿ ಆಗ್ತಾರೆ ಅಂತ ವಿಶ್ವಾಸ ವ್ಯಕ್ತ ಮಾಡ್ತಾ ಇದ್ದೀವಿ ಜನ ಹತ್ತು ವರ್ಷ ಬಿ ಜೆ ಪಿ ಸರ್ಕಾರ ನೋಡಿದ್ದಾರೆ ಹತ್ತು ವರ್ಷ ಬರೀ ಸುಳ್ಳು ಹೇಳ್ಕೊಂಡು ಜನರನ್ನು ಮೋಸ ಮಾಡಿದ್ದಾರೆ ಈಗಾಗಲೇ ಕೊನೆ ಎರಡು ಹಂತ ಚುನಾವಣೆ ಆಗಬೇಕಾಗಿದೆ ಆ ಹಿನ್ನೆಲೆಯಲ್ಲಿ ಇವತ್ತು ಯಾವ ರೀತಿ ಇಡೀ ದೇಶದಲ್ಲಿ ಒಂದು ಬದಲಾವಣೆ ಗಾಳಿ ಇಂಡಿಯಾ ಮೈತ್ರಿಕೂಟದ ಪರವಾಗಿ ನಡೀತಾ ಇದೆ ಈಗಾಗಲೇ ಭಾರತೀಯ ಜನತಾ ಪಾರ್ಟಿಯ ಮುಖಂಡರುಗಳು ವಿಶೇಷವಾಗಿ ಸನ್ಮಾನ್ಯ ನರೇಂದ್ರ ಮೋದಿಯವರು ಅಭಿವೃದ್ಧಿಯನ್ನು ಬಿಟ್ಟು ಸಮಾಜವನ್ನು ಸಮಾಜದಲ್ಲಿ ಅಂತ ಬೇರೆ ಬೇರೆ ವಿಚಾರಗಳನ್ನ ಇಟ್ಕೊಂಡು ಚುನಾವಣೆ ಮಾಡ್ತಾ ಇದ್ದಾರೆ ಇವತ್ತು ಆ ಎಲೆಕ್ಷನ್ ಅವರು ಜನರಲ್ಲಿ ಭೇದ ಬರೋ ರೀತಿಯಲ್ಲಿ ಭಾಷಣ ಮಾಡ್ತಾರೆ ಅವ್ರಿಗೆ ಅಷ್ಟೇ ವಿಶ್ವಾಸ ಇರ್ತಾ ಇದ್ರೆ ಹತ್ತು ವರ್ಷ ನಾವು ಜನರ ಕೆಲಸ ಮಾಡಿದ್ದ ಮಾತನ್ನು ಹೇಳಿದ್ರು ಆ ಅಭಿವೃದ್ಧಿ ಮೇಲೆ ಅವ್ರು ಓಟ್ ಕೇಳಬೇಕು ಅದೇ ಅಭಿವೃದ್ಧಿ ಬಿಟ್ಟು ಕಳೆದ ನಾಲ್ ನಾಲ್ಕು ಮೂರನೇ ಹಂತದ ನಂತರ ಅವ್ರಿಗೆ ಏನು ಮಾಹಿತಿ ಸಿಕ್ಕಿದೆ ನಾವು ಸೋಲ್ತೀವಿ ಅಂತ ಅದರಿಂದ ಅದನ್ನು ಸಂಪೂರ್ಣವಾಗಿ ಅವರ ಭಾಷಣವನ್ನು ಬದಲಾವಣೆ ಮಾಡಿ ಸಮಾಜ ಹೊಡೆಯೋದಕ್ಕೆ ಸಹ ಅವರು ಮಾಡ್ತಾ ಇದ್ದಾರೆ ಇವತ್ತು ಜನರ ಅರ್ಥ ಮಾಡ್ಕೊಳ್ತಾರೆ ದೇಶದಲ್ಲಿ ಅಭಿವೃದ್ಧಿ ಶಾಂತಿ ನೆಮ್ಮದಿ ಹಾಗೂ ಆಗಬೇಕಾದ್ರೆ ಅದು ಕಾಂಗ್ರೆಸ್ ನೇತೃತ್ವ ಸರ್ಕಾರ ಕೇಂದ್ರದಲ್ಲಿ ಬರಬೇಕಂತ ಜನ ಇವತ್ತು ವಿಶ್ವಾಸ ವ್ಯಕ್ತಪಡ್ತಾ ಇದ್ದಾರೆ ಜನ ಇವತ್ತು ಸನ್ಮಾನ್ಯ ಮನಮೋಹನ್ ಸಿಂಗ್ ಸರ್ಕಾರದ ಸಾಲಗಳ ಬಗ್ಗೆ ಚರ್ಚೆ ಮಾಡ್ತಾ ಇದ್ದಾರೆ ಆಚಾರ ಹತ್ತು ವರ್ಷ ಹಾಗೂ ಬಿಜೆಪಿ ಹತ್ತು ವರ್ಷ ಇದ್ರ ಬಗ್ಗೆ ತುಲನೆ ಮಾಡ್ತಾ ಇದ್ದಾರೆ ಅದರಿಂದ ಬಿ ಜೆ ಪಿಯಿಂದ ಬಿಜೆಪಿ ಸರ್ಕಾರದಿಂದ ಜನ ಆ ಹಿನ್ನೆಲೆಯಲ್ಲಿ ನಮ್ಮ ಕೇಂದ್ರದಲ್ಲಿ ನಮ್ಮ ಇಂಡಿಯಾ ಮೈತ್ರಿಕೂಟ ಅಧಿಕಾರಕ್ಕೆ ಬರುತ್ತೆ ಅಂತ ವಿಶ್ವಾಸವನ್ನು ಅಂತಿಮವಾಗಿ ತೀರ್ಮಾನ ನಮ್ಮ ಮೈತ್ರಿಕೂಟ ತೀರ್ಮಾನ ಮಾಡ್ತಾರೆ ಆದರೆ ನಮ್ಮ ಭಾವನೆ ವಿಶೇಷವಾಗಿ ಯುವಕರ ಭಾವನೆ ರಾಹುಲ್ ಗಾಂಧಿ ಪ್ರಧಾನಮಂತ್ರಿ ಆಗಬೇಕು ಅಂತ ಭಾವನೆ ಅದನ್ನು ನಾವು ವ್ಯಕ್ತಪಡಿಸಿದ್ವಿ ಕೆಳಗೆ ಬೇಳ ಅಂತ ಯಾರು ಹೇಳುವುದಿಲ್ಲ ಈಗಾಗಲೇ ನಮ್ಮ ಸರ್ಕಾರ ಕಾನೂನು ಸುವ್ಯವಸ್ಥೆ ಏನೆಲ್ಲ ಮಾಡಬೇಕು ಇದೆಲ್ಲ ನಾವು ಮಾಡಿದ್ದೀವಿ ನಿರ್ದಾಕ್ಷಿಣ್ಯವಾಗಿ ನಾವು ಕ್ರಮ ತಗೊಳ್ತಾ ಇದ್ದೀವಿ ಕೆಲವು ಘಟನೆಗಳಾಗಿದೆ ಕೂಡಲೇ ತನಿಖೆಗಳಾಗ್ತಾಯಿದೆ ಇದೆ ಯಾವ ರೀತಿ ಕಾಮ ರೀತಿ ಏನೆಲ್ಲ ಕೆಲಸ ಮಾಡಬೇಕು ಆ ಕೆಲಸ ನಾವು ನಮ್ಮ ಸರ್ಕಾರ ನಿರ್ದಾಕ್ಷಿಣ್ಯವಾಗಿ ಇದು ಎರಡನೇ ಬಾರಿ ಹೇಳ್ತು ನಾನು ಮಾಡ್ತಾಯಿದ್ದೀನಿ